KN Rajanna ಅವರ ಅಭಿನಂದನಾ ಗ್ರಂಥ ಲೋಕಾರ್ಪಣಾ ಕಾರ್ಯಕ್ರಮ ಇವತ್ತು. ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಂದಲೇ ಗ್ರಂಥ ಲೋಕಾರ್ಪಣೆ ಆಯಿತು. ಸಚಿವ KN Rajanna ಅವರ ಜೀವನಾಧಾರಿತ ಗ್ರಂಥ ಇದು. KNR@75 ಅಮೃತ ಮಹೋತ್ಸವದಲ್ಲಿ DCM DK Shivakumar ಕೂಡ ಭಾಗಿಯಾಗಿ ಭಾಷಣ ಮಾಡಿದರು. ನೇರ ನುಡಿಗೆ ಸ್ವಾಭಿಮಾನಿ ನಾಯಕ, ಆತ್ಮೀಯ ಗೆಳೆಯ ರಾಜಣ್ಣ ಅಂತ ಹೇಳಿದರು. ರೈತನಿಗೆ ಲಂಚ ಇಲ್ಲ, ಸಂಬಳವಿಲ್ಲ, ರಿಟೈರ್ಮೆಂಟ್ ಕೂಡ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ DCM DK Shivakumar ಭಾಷಣ ಮಾಡಿದರು. ಹೀಗಾಗಿ ರೈತರ ಸೇವೆ ಮಾಡಬೇಕು ಅಂತ ರಾಜಣ್ಣ ಸಹಕಾರ ಸಚಿವ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಹಿಂದುಳಿದ ವರ್ಗ ಒಂದೇ ಅಲ್ಲ, ಎಲ್ಲ ವರ್ಗದ ನಾಯಕನಾಗಿ ನಿಂತು ಕೆಲಸವನ್ನು ಮಾಡಬೇಕು. ಎತ್ತಿನ ಹೊಳೆ ಯೋಜನೆ ಬಗ್ಗೆ ನಾನು ಸಿಎಂ ಪರಮೇಶ್ವರ್ ಅವರ ಬಗ್ಗೆ ಪರಮೇಶ್ವರ್ ಅವರ ಜೊತೆ ಕುಳಿತು ಮಾತನಾಡಿದ್ದೇನೆ. 2026ರ ಒಳಗೆ ಕೋಲಾರಕ್ಕೆ ಎತ್ತಿನ ಹೊಳೆ ನೀರು ತೆಗೆದುಕೊಂಡು ಹೋಗಬೇಕು ಅಂತ ಸಿಎಂ ಹೇಳಿದ್ದಾರೆ. ಸೊ ಇವತ್ತು ಬೈರಗೊಂಡ್ಲು ದೊಡ್ಡಬಳ್ಳಾಪುರಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡ್ತಿದ್ದೇವೆ ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ DCM DK Shivakumar ಅವರ ಭಾಷಣ ಇದು. KN Rajanna ಅವರ ಅಭಿನಂದನಾ ಗ್ರಂಥ ಲೋಕಾರ್ಪಣೆ. ಸೊ ಸಿಎಂ ಸಿದ್ದರಾಮಯ್ಯ ಅವರಿಂದ ಈ ಒಂದು ಗ್ರಂಥ ಲೋಕಾರ್ಪಣೆ ಆಯಿತು. KNR@75 ಅಮೃತ ಮಹೋತ್ಸವದಲ್ಲಿ DCM DK Shivakumar ಭಾಗಿಯಾಗಿದ್ದರು, ಭಾಷಣ ಕೂಡ ಮಾಡಿದರು.
ಸಹಕಾರ ಕ್ಷೇತ್ರದ ರಾಜ, ಸಹಕಾರ ಕ್ಷೇತ್ರದ ರಾಜ, ಸಹಕಾರಿಗಳ ಅಣ್ಣ ಇವರೇ KN Rajanna. ಇವರ 75ನೇ ಅಮೃತ ಮಹೋತ್ಸವದ ಗ್ರಂಥ ಬಿಡುಗಡೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಗ್ರಂಥ ಬಿಡುಗಡೆಯಲ್ಲಿ ಪಾಲ್ಗೊಳ್ಬೇಕಾಗಿ ಕೋರುತ್ತಾ, ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ಕೋರುತ್ತೇನೆ.
ಬರ್ಲಿ ಜೋರಾಗಿ ಉದ್ಘೋಷಣೆ, ಬರ್ಲಿ ಜೋರಾಗಿ ಘೋಷಣೆ ಬರ್ಲಿ.
ಪ್ಲೇ ಕಾರ್ಡ್ಸ್ ಬರ್ತಾ ಇದೆ ಹರೀಶ್ ಅವ್ರು ನೋಡಬಹುದು. KN Rajanna
ಅವರು ಮತ್ತು ಅವರ ಬಳಗದವರು ಕೂಡ ವೇದಿಕೆಯಲ್ಲಿದ್ದಾರೆ.
ಸಹಕಾರ ಕ್ಷೇತ್ರದ ರಾಜ, ಸಹಕಾರ ಕ್ಷೇತ್ರದ ರಾಜ, ಸಹಕಾರಿಗಳ ಅಣ್ಣ ಇವರೇ KN Rajanna. ಇವರ 75ನೇ ಅಮೃತ ಮಹೋತ್ಸವದ ಗ್ರಂಥ ಬಿಡುಗಡೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಗ್ರಂಥ ಬಿಡುಗಡೆಯಲ್ಲಿ ಪಾಲ್ಗೊಳ್ಬೇಕಾಗಿ ಕೋರುತ್ತಾ, ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ಕೋರುತ್ತೇನೆ.
ಶಫಿ ಅವರಿದ್ದಾರೆ, ಇನ್ನು ಬಹಳ ಜನ ಎಲ್ಲ ನಾಯಕರು ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಇಲ್ಲಿಗೆ ನಿಂತಿದ್ದೇನೆ. ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಹಿಂಗೆ ಸಹಕಾರ ಕ್ಷೇತ್ರದಲ್ಲಿ ನಾವೆಲ್ಲ ರೈತರ ಬದುಕಿಗೋಸ್ಕರ ಈ ಕ್ಷೇತ್ರಕ್ಕೆ ಅತಿ ಹೆಚ್ಚು ಶಕ್ತಿಯನ್ನು ಕೊಟ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ರಾಜಣ್ಣವರು ಈಗ ಈ ಅವಧಿಯಲ್ಲಿ ನಮ್ಮ ಸಹಕಾರ ಮಂತ್ರಿಯಾಗಿ ಬಹಳ ಆಸೆ ಪಟ್ಟು ನಾನು ಸರ್ಕಾರದ ಮಂತ್ರಿ ಆಗ್ಲೇಬೇಕು ಅಂತೇಳಿ ನನ್ನನ್ನ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡು ಇವತ್ತು ಈ ಜವಾಬ್ದಾರಿಯನ್ನ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಕೊಟ್ಟಿದೆ. ಅವರು TAPCMS ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ರು. ನಾನು ಕೂಡ 83ರಲ್ಲಿ ನಾನು TAPCMS ಆಯ್ಕೆ ಆಗಿದ್ದೆ. ಅದಾದ ಮೇಲೆ ನಾನು ಕೂಡ ಸಹಕಾರ ಮಂತ್ರಿಯಾಗಿ SM Krishna ಅವಧಿಯಲ್ಲಿ ನನ್ನನ್ನು ನೇಮಕವನ್ನು ಮಾಡಿದ್ರು. ಅದಾದಾಗ ಶ್ರೀ ರಾಜಣ್ಣವ್ರನ್ನ ಆವತ್ತಿನ ದಿನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಕೀರ್ತಿ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ನನಗೆ ಇವತ್ತು ಬಹಳ ಸಂತೋಷ ಆಗ್ತದೆ. ಅದೇ ರೀತಿ ನಮ್ಮ ಷಡಾಕ್ಷರಿಯವರು ಕೂಡ ಆವತ್ತಿನ ಕಾಲದಲ್ಲಿ ಒಂದೇ ಜಿಲ್ಲೆಯವರು ಎರಡನ್ನ SLD ಬ್ಯಾಂಕಿನ ಅಧ್ಯಕ್ಷರಾಗಿ ಷಡಾಕ್ಷರಿಯವ್ರನ್ನ ನಾನು ಸಹಕಾರ ಮಂತ್ರಿ ಆಗಿದ್ದಾಗ ನಮ್ಮ ಮಾಡಿದ್ದು ಇವತ್ತು ನನಗೆ ನಿಮ್ಮೆಲ್ಲರನ್ನು ನೋಡಿದ ನನಗೆ ನೆನಪು ಬರ್ತದೆ. ಇವತ್ತು ತಾವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ತೋರ್ಸ್ಕೊಂಡು ಹೋಗ್ಬೇಕು. ದೇವರು ಅವ್ರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿಯನ್ನ, ಜನರ ಸೇವೆಯನ್ನು ಮಾಡಂತ ಶಕ್ತಿ ಅವ್ರಿಗೆ ಕೊಡಲಿ. ಸರ್ವರಿಗೂ ಸಮಬಾಳು ಸಮಪಾಳು, ಎಲ್ಲ ವರ್ಗದವ್ರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ನಾವು ಯಾವುದೇ ಜಾತಿ ಹುಟ್ಟಿರ್ಲಿ, ಯಾವುದೇ ಧರ್ಮದ ಹುಟ್ಟಿರ್ಲಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು. ನಾವು ಮೇಲ್ ಜನ ಕೀಳ್ ಜನ ಒಂದು ಭಾವನೆ ಬೇಡ. ಮಾನವೀಯತೆಯ ದೃಷ್ಟಿಯಿಂದ ಒಟ್ಟಿಗೆ ನಾವೆಲ್ಲ ಸೇರಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು. ಇದೇ ಕಾಂಗ್ರೆಸ್ ಪಕ್ಷದ ಮೂಲ ತಂತ್ರ, ನಮ್ಮ ಸಿದ್ಧಾಂತ. ಆ ನಿಟ್ಟಿನಲ್ಲಿ ಅವರ ಕುಟುಂಬದವರು ಬರೀ ಒಂದು ವರ್ಗ, ಹಿಂದುಳಿದ ವರ್ಗ ಅಂತ ಹೇಳಿ ನಾವು ಯೋಚನೆ ಮಾಡೋದಲ್ಲ.